ನಮಸ್ಕಾರ, Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ. ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾದ ಜೂನಿಯರ್ ಮಾಲಾಶ್ರೀ ಖ್ಯಾತಿಯ ಎಸ್ ಮಂಜುಳಾ ಸಾರಥ್ಯದಲ್ಲಿ ಕುರುಕ್ಷೇತ್ರ ಮತ್ತು ರಕ್ತರಾತ್ರಿ ಎಂಬ ಪೌರಾಣಿಕ ನಾಟಕವು ವಿಜೃಂಭಣೆಯಾಗಿ ಜರುಗಿತು. ಕಲಾಭಿಮಾನಿಗಳ ಮೆಚ್ಚುಗೆಗೆ ಪಾತ್ರವಾಯಿತು. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ರಮೇಶ್ ಅಂಚಿನಮನಿಯವರು ಭೀಮನ ಪಾತ್ರಧಾರಿಯಾಗಿ ಮಿಂಚಿ ಪಾತ್ರಕ್ಕೆ ಜೀವ ತುಂಬಿದರು. ಇವರ ಅಭಿನಯಕ್ಕೆ ಪ್ರೇಕ್ಷಕರಿಂದ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು.
ಹೀಗೆ ಬಂಡಿಪರು ಆ ಕರ್ಣನನ್ನು ಆ ಶಬ್ದ ಬಳಿಕ ಇದನ್ನು ಹುಚ್ಚರಿಸುವರು ರಣಶರ ರಣದ ಶಾಂತಿಗೆ ಮೆಚ್ಚಿದವರು. ಬೆಟ್ಟದಂತಹ ಬಲ ಇದ್ದರು ಕಟ್ಟಿ ಕಂಕಣವನ್ನು ಎತ್ತರವನ್ನು ನಡೆದಿದ್ದರೆ ಕೆಟ್ಟಿಸಿದ ಜಗಜಟ್ಟಿಗೆ ಬಿಟ್ಟು ಮಾಡುವುದು ನಾನು ಮಾರುತ್ತಿದ್ದ ಎಲ್ಲಿಗೆ ಮನೆಗಳಿಗೆ. ಆ ಬಳಿಕ ಕರ್ಣವನ್ನು ಕೇವಲ ಕೀಟಕ ನನಗೆ.
ಬರೀ ಶಬ್ದಾಡಂಬರ.
ಆ ಆಂತರದೊಂದು ಒಟ್ಟಲ್ಲ ಈ ಭೀಮನದು. ಆ ಮಾರಿಯ ಮುಸುಡಿಯನ್ನು ತಿಕ್ಕಿ ತೇದು ಆಡುವೆನು ಅಂದ ಬಳಿಕ ಧರ್ಮರಾಜ ಈ ಭೀಮನಿಗೆ ಆ ಕರ್ಣ ಕೇವಲ ಕೀಟಾಣು.
ಬಲಭೀಮನೆ, ಬರೀ ಬಲಶಾಲಿಗೆ ಪ್ರವೇಶವಿಲ್ಲ ಇಂದಿನ ವಿಜ್ಞಾನ ಪ್ರಪಂಚದಲ್ಲಿ. ತಿರಸ್ಕಾರವೆನ್ನದ ವಿಜ್ಞಾನಕ್ಕೆ ಪುರಸ್ಕಾರವೆಂದು ತಿಳಿದುಕೋ ಈ ನನ್ನ ಉದ್ಗಾರ. ಆ ರಾವಣನ ತಲೆ ಕುಟ್ಟಿಕೊಳ್ಳುವಂತ ಬೆಟ್ಟದಂತ ಶಕ್ತಿ ಹನುಮಂತನಲ್ಲಿರಲಿಲ್ಲ. ಧನುರ್ವೇದ ಕೋವಿದನಾದ ಆ ರಾವಣ, ಆ ರಾವಣನ ವಿಜ್ಞಾನದ ಮುಂದೆ ತನ್ನ ಬೆಟ್ಟದಂತ ಶಕ್ತಿ ಅಸಮರ್ಥವೆಂದು ಬಗೆದು ಸುಜ್ಞಾನಿಯಾದ ಹನುಮ ವಿಜ್ಞಾನಿಯಾದ ರಾಮನ ಬಾಣದಿಂದ ರಾವಣನ ವಧೆ ಮಾಡಿಸಿದ. ಅಂತೂ ವಿಜ್ಞಾನದ ಅಣುಶಕ್ತಿಗೆ ಹನುಮ ಶಕ್ತಿ ತಲೆಬಾಗುವುದೆಂಬುದು ಅಥರ್ವಣದ ವೇದದ ಅರ್ಥಗರ್ಭಿತ ಮಾತಿದು.
ಆದರೆ ಏನಾಯಿತು ಧರ್ಮಾವತಾರ? ಆ ವಿಜ್ಞಾನದ ಶಕ್ತಿಯನ್ನೇ ಮುರಿದೊಗೆಯುವ ಮಹಾಶಕ್ತಿ ಎಂದಿದೆ ಸಾಂಖ್ಯಯೋಗ. ಒಂದು ವೇಳೆ ಆ ವಿಜ್ಞಾನವೇ ಹಿಂಸೆಯ ಹಾದಿಯನ್ನು ಮಿತಿಮೀರಿ ನಡೆದು ಅಪಾರ ಹತ್ಯಾಕಾಂಡ ನಡೆಸಿದರೆ ಸಾವು ನೋವುಗಳು ನರಳುತ್ತಿರುವ ಈ ಪೃಥ್ವಿಯನ್ನು ಎತ್ತಿ ಸಂರಕ್ಷಿಸುವ ಶಕ್ತಿ ಇದೆ ಸಾಂಖ್ಯಯೋಗದಲ್ಲಿ.
ಪಾಂಡವರ ಜೀವಿತ ಸಾಂಖ್ಯ ನಮ್ಮ ಬಲ್ಲಿದ ಗೊಲ್ಲನೆಯ ಕಪಿಲ. ಈ ಕುರುಕ್ಷೇತ್ರವೇ ಯೋಗವು, ಪಾಂಡವರ ಹೋರಾಟವೇ ಕಠಿಣ ಸಾಧನೆ. ಇಂತಿರೇ ಮೂರ್ತಿವಂತ ವಿಜ್ಞಾನಿಯಾಗಿರಲೇ ಆ ಕರ್ಣ. ಆ ಕರ್ಣನ ತಲೆ ತೆಗೆಯುವರು ಸಾಧ್ಯರು ಈ ಕುಂತಿಯ ಮಕ್ಕಳು.
ಎಷ್ಟಾದರೂ ಕರ್ಣನನ್ನು ಕೊಲ್ಲುವುದು ಕಠಿಣ.
ಏನದು? ಕರ್ಣನನ್ನು ಕೊಲ್ಲುವುದು ಈ ಕೌಂತೆಯರಿಗೆ ಸಾಧ್ಯವಿಲ್ಲವಂತೆ. ಆ ಅಣ್ಣವರ ಉದ್ಗಾರ.
ಸತ್ಯ, ತ್ರಿವಾರ ಸತ್ಯ.
ಕೃಷ್ಣದೇವ, ಇಂದಿನ ರಣಾಂಗಣ ತುಂಬಿ ಬಂದಿದೆ ಕರ್ಣ ರಸಾಯನದಿಂದ.
ಸತ್ಯ, ತ್ರಿವಾರ ಸತ್ಯ. ಅಸಮವೀರನು ಕ್ಷಾತ್ರ ತೇಜನು ಸಮರ ಶೂರನು ಸೂತ ಪುತ್ರನು ಆತನ ಪ್ರಳಯ ಪರ್ಜನ್ಯ ಸಗಳ ಸಪ್ಪಳಕ್ಕೆ ಸೇನೆ ಅರಳಿ ಬೆದರಿ ಚೆದುರಿ ಓಡುವುದು ಸತತ ಸಮಶೂರನಾಗುತ್ತೇ. ಭಯಾನಕ ಮೂರ್ತಿ ತಾನು. ಕಬ್ಬಗೆಯ ಕಾಲುವ ಕಾರ್ಮೋಡಗಳನ್ನೇ ನಿರ್ಮಿಸುವ, ವಿಷದ ಬೊಬ್ಬುಡಿಕೆಯನ್ನು ಎಬ್ಬಿಸುವಂತಹ ವಿಷ ವಾಯುವನ್ನು ಹುಟ್ಟಿಸುವ, ಬೆಂಕಿ ಮಳೆಯನ್ನು ಬೀಳಿಸುವ, ಕೋಲ್ಮಿಂಚಿನ ಕೆಂಗಿಡಿಗಳನ್ನು ತುಂಬುವ. ಹೆಚ್ಚೇನು ಹೇಳಲಿ, ಸಮಯ ಸಾಧಿಸಿದರೆ ವಿಶ್ವ ಬ್ರಹ್ಮಾಂಡದ ಗೋಲಕಗಳನ್ನೇ ಗಿರ ಗಿರನೆ ತಿರುಗಿಸಬಲ್ಲ ತನ್ನಯ ವಿಜ್ಞಾನದ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣನ.
ಅಷ್ಟು ಹೇಳಿ ಸರ್. ನಮಸ್ಕಾರ, ನನ್ನ ಹೆಸರು ರಮೇಶ್ ಹಂಚಿನ ಮನೆ ಅಂತಂದೇಳಿ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಹಗರಿಬೊಮ್ಮನಹಳ್ಳಿ ಗ್ರಾಮವಾಸಿ. ನಾನು ಚಿಕ್ಕ ವಯಸ್ಸಿನಿಂದಲೂ, ನಾನು ಹನ್ನೆರಡು ವರ್ಷದಿಂದಲೂ ನಾನು ಬಣ್ಣ ಹಚ್ಚಿದ್ದೀನಿ. ನಮ್ಮ ತಂದೆ ದೊಡ್ಡಪ್ಪನವ್ರ ಜೊತೆ ಬಯಲಾಟ, ದೊಡ್ಡಾಟ ಆಡಿ, ಅಲ್ಲಿಂದ ಸಾಮಾಜಿಕ ನಾಟಕ ಆಡಿ, ಅಲ್ಲಿಂದ ಐತಿಹಾಸಿಕ ನಾಟಕ ಆಡಿ, ಈಗ ಪೌರಾಣಿಕ ನಾಟಕದಲ್ಲಿ ಅಭಿನಯಿಸ್ತಾ ಇದ್ದೀನಿ. ನನ್ನ ಸುಮಾರು ಈ ಭೀಮನ ಪಾತ್ರವನ್ನು ನೂರ ಎಪ್ಪತ್ತಾರನೇ ಪ್ರಯೋಗವನ್ನು ಇವತ್ತು ನಾನು ಅಭಿನಯಿಸಿದ್ದು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ನಾನು ಈ ಹವ್ಯಾಸಿ ಕಲಾವಿದನ ಸಣ್ಣನಿದ್ದಲ್ಲಿಂದ ಬೆಳೆಸಿರೋದು ನಮ್ಮ ತಂದೆ ತಾಯಿಯಿಂದ.
ಇದ್ರ ಜೊತೆಗೆ ನಾನು ಮತ್ತು ಗುತ್ತಿಗೆದಾರನೂ ಹೌದು. ಆಮೇಲೆ ಮತ್ತು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀನಿ. ಈ ರಂಗಭೂಮಿ ಅನ್ನೋದು ನನ್ನ ನನ್ನ ಬದುಕು ಸರ್. ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಿದರು ತುಮಕೂರಿನಲ್ಲಿ ಗುಬ್ಬಿ ವೀರಣ್ಣ ಕಲಾಮಂದಿರದಲ್ಲಿ. ಅದೇ ರೀತಿಯಾಗಿ ಅನೇಕ ನನಗೆ ಪ್ರಶಸ್ತಿಗಳನ್ನ ನನಗೆ ಕೊಟ್ಟಿದ್ದಾರೆ.